ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಹೊಲಕ್ಕೆ ಬಂದವು. ಹೊಲ್ದಾಗ ಕಡ್ಲೆ ಐತಿ, ಅದ್ರದ್ದು ಬೆಳವಣಿಗೆ ಅಷ್ಟೇನಿಲ್ಲ, ಸೂಪರ್ ಏನಿಲ್ಲ, ಒಂದು ಎವರೇಜ್ ಐತಿ, ನೋಡ್ಬೋದು. ಬೆಳಿಗ್ಗೆ ಬೆಳಿಗ್ಗೆ ಬಂದವು, ಹಾಗಾಗಿ ಎಲ್ಲರಿಗೂ ಗುಡ್ ಮಾರ್ನಿಂಗ. ನೋಡ್ರಿ, ರೈತಕಿ ಬಾಳಿದಾಗ ನೀರಾವರಿ ಹೆಂಗೋ ಮೇಳು ಹಂಗೆ, ಯಾವುದಿದ್ರು ಅಷ್ಟೆ, ಬರೋದಿದ್ರೆ ಬರೋದು, ಹೋಗೋದಿದ್ರೆ ಹೋಗೋದು. ಒಂಥರ ಓಸಿ ಲೆಕ್ಕದ್ದಂಗೆ ನಮ್ದು ರೈತರ ಬಾಳೆ ಈ ಲೆವೆಲ್ ಐತಿ ಕಡ್ಲಿ ನಮ್ಮದು. ಇಲ್ಲಿ ಗಿಡಗಳಿದ್ದು, ಗಿಡಗಳೆಲ್ಲ ಕಡಿಸಿದ್ವು ಅದನ್ನು. ಆ್ಯಕ್ಚುಲಿ ಯಾಕಂದ್ರೆ ಭಾಳ ಮುಳ್ಳಿನ ಗಿಡ ಅವು, ಜಾಲಿ ಗಿಡ ಅಂತಾರಲ್ಲ ಹಾಗೆ. ಇಲ್ಲಿ ಐತಿ ಒಂದು ಗಿಡ ಉಳ್ಸ್ಕೊಂಡವು. ಕಾರಣ ಇಷ್ಟ ಕಡಿಬಾರ್ದು ಕರೆ, ಯಾಕೆ ಕಡ್ದು ಅಂದ್ರೆ ಬೆಳೆ ಬರೋದ್ರಿಗೆಲ್ಲ, ಬೆಳೆ ಪ್ರಶ್ನೆ ಅಲ್ಲ, ಹಾಕಿದ್ದು ಬೆಳೆ ಬರಂಗಿಲ್ಲ, ಅದಕ್ಕಾಗಿ ಕಡಿಸಿದ್ವು ಅದನ್ನು. ಇದು ನಮ್ಮದು ಇದೊಂದು ಇಷ್ಟ ಪೂರ ಆ ಜಾಲಿ ಗಿಡ ದಾಟಿತಲ್ಲ, ಆ ಜಾಲಿ ಗಿಡ ಮಟ್ಟ ದಾಟಿ ಆ ಜಾಲಿ ಮಟ್ಟ ಕಬ್ಬಿದೆ ಅಲ್ಲಿ ಮಟ್ಟ. ನೆಕ್ಸ್ಟ್ ಇದು ಹೆಚ್ಚು ಕಡೆ ಜೋಳ ಐತೆ ನೋಡಿ, ಜೋಳ ಮಟ್ಟ ಇದು ಅಟ್ ಇದಾಗೈತಿ. ಒಳ್ಳೆ ಜೋಳ ಇಷ್ಟು ಬಂದೈತಿ, ಜಾಸ್ತಿನೇ ಆಗಿಲ್ಲಲ್ಲ, ಮಳೆ ಸರಿಯಾಗಿ ಆಗಲಿಲ್ಲ, ಅದಕ್ಕಾಗಿ ಇವೆಲ್ಲ ಗಿಡ ಕಡಿಸಿದ್ವು ಮನೆ. ಹುಳ್ಳಿ ಏನು ಕಡಲೆ ಇದೀಗ ಹುಳ್ಳಿ ಏನಿಲ್ಲ. ಈ ಬಿಷ್ಟೆಲ್ಲ ಬೆಳೆ ಹಾನಿ ಆಗತ್ತದ. ಬೆಳೆ ಹಾನಿ ಆಗೋ ಸಲುವಾಗಿ ಇನ್ನು ಜಾಲಿ ಗಿಡ ಅದು ಕಡಿಸಿದ್ವು. ಅವರು ಇದನ್ನು ಓದ್ದಾರ, ಬಡ್ಡಿ ಗಿಡ್ಡಿ ಇರ್ತಲ್ಲ ಒಯ್ತಾರೆ. ಚೊಪ್ಪಡ ಮ್ಯಾಗಿಂದು ಒಂಥರ ವೇಸ್ಟ್ ಇದೆ, ಇದನ್ನು ಇಲ್ಲೇ ಒಗೆದು ಹೋಗಿದಾರೆ. ಬೆಂಕಿ ಹಚ್ಬೇಕು ನಾವು, ಇನ್ನೂ ಸ್ವಲ್ಪ ಆರ್ಬೇಕು, ಆರಿದ ಮ್ಯಾಗ ಬೆಂಕಿ ಹಚ್ಚೋಣ. ಅದು ಎರಡು ಜಾಲಿ ಗಿಡ ನಮ್ಮ ಹಾಳಿಗಿರ್ತಾವೆ. ಇಷ್ಟ ಅಲ್ಲಿ ಸೈಡ್ ಹೊಳ್ಳೆ ಇದೆ, ಹುಲ್ಲೈತಿ. ಇದು ನಮ್ದು ಹೊಲ ರೀ. ಇದು ಬೆಳಿಗ್ಗೆ ಬೆಳಿಗ್ಗೆ ಬಂದಿರ್ತೀವಿ, ಬಂದು ಏನಾರ ಕೆಲಸ ಇದ್ರೆ ಮಾಡ್ತೀವಿ, ಇಲ್ಲ ಅಂದ್ರೆ ಏನಿಲ್ಲ. ಅಂದ್ರೆ ಮೇಡಿತ್ತಂದ್ರೆ ಕೆಲಸ ಕಮ್ಮ, ಕೆಲಸ ಐತೆ ಅನ್ನೋಕ್ಕಿಂತ ಕಮ್ಮ ಕೆಲಸ, ಕೆಲಸ ಏನು ಭಾಳ ಇರೋದಿಲ್ಲ ಮೇಡಿಗೆ. ಇದನ್ನು ಹೊಲ ನಮ್ಮ ಬ್ಯಾರೆದವ್ರು ಮಾಡ್ತಾರೆ, ಪಾಲ್ಯ ದೇಖರೇಖೆ ಮಾಡ್ತೀವಿ, ಮೇಂಟೆನೆನ್ಸ್ ಅಟ್ಟ. ನಮ್ದು ನೋಡಿ ಅಂಬಾರಿ ಶೈನ್. ಇದೆಲ್ಲ ನಮ್ದು ಕಿನಾ ಕೌಲಿ ಹೋಗಿದ್ದಿದೆ, ಸರ್ಕಾರದಿಂದ ಕೌಲಿ ಹೋಗೈತಿ.
ಏನು ಒಂದೇ ಇಲ್ಲ, ಆರಾಮೇ ಜೀವನ. ರೈತಕಿ ಮಾಡೋದ್ರಾಗ ಸುಖ ಭಾಳ. ಆಗಿದ್ದು ಹಾಕಿದ ಬೆಳೆ ಬರ್ತತ್ತೋ ಇಲ್ಲೋ ಅದು ಸೆಕೆಂಡರಿ ವಿಷಯ. ಆದ್ರೆ ರೈತಕ್ಕಿದಾಗ ಆರಾಮ್. ಯಾವುದು ಕೆಲಸ ಇಷ್ಟ ಇದ್ದರೆ ಮಾಡಿ, ಇಲ್ಲ ಅಂದ್ರೆ ಇಲ್ಲ. ಅವ್ರು ಬೈತಾರೆ ಇವ್ರು ಬೈತಾರೆ ಅನ್ನೋಕ್ಕಿಂತ ನಮ್ಮ ಸ್ವಂತ ಸ್ವಂತ ಇಚ್ಛೆಯಿಂದ ಮಾಡೋದು ಇದು. ಸ್ವಲ್ಪ ಹಾಲಿ ಕಸದಾಗೈತೆ ಜಾಸ್ತಿ. ಇನ್ನೊಂದು 2 ದಿವಸ ಐತಿ ನಮ್ಮ ಕೆಲಸದ್ರಾಗ. ಹಾಲಿ ಕಸ ನಾವು ಮುಗಿಸ್ತೀವಿ. ಇದು ನಮ್ಮದು ಹುಳ್ಳಿ ಬಣಿವಿ, ಮೀನ್ ಹುಳ್ಳಿ ಹೊಡೆದ ಚೊಂಚೆ ಬಣಿವಿ ಅದ. ಐತೆ ನೋಡ್ರಿ. ಸ್ವಲ್ಪ ದೊಡ್ಡ ದೊಡ್ಡ ಬಡ್ಡಿನ ಬಿಟ್ಟಿಗ್ಯಾರ. ಬೇವಿನ ಗಿಡಗಳು ಹುಟ್ಟತ್ತಾವ್ರಿ ಈಗ. 4-5 ಹುಟ್ಟಿದಾವು. ಚಲೋ ಅದು ಬೇವಿನ ಗಿಡ. ಸ್ವಲ್ಪ ನೆರಳು ಕೊಡ್ತೈತಿ ಯಾವುದೇ ಗಿಡ ಆರು. ಆದ್ರೆ ಏನು ನಾವು ಕಡಿಬೇಕು ಅನ್ನೋದು ಆಸೆ ಇರೋಕ್ಕಿಲ್ಲ. ಆದ್ರೆ ಏನೈತಿ, ಬೆಳೆ ಹಾನಿ ಭಾಳ ಆಗ್ತದೆ. ಅದ್ರ ಸಲುವಾಗಿ ಕಡಿಸ್ಬೇಕಾಯ್ತಿ, ಅದಕ್ಕೆ ಕಡಿಸಿದ್ವಿ ಅಷ್ಟೇ. ಇದೆ ನಮ್ಮ ಹೊಲ. ಹಾಗೇ ಒಂದು ವಿಷಯ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಸೈಡ್ ಬಟನ್ ಒಂದು ಇರ್ತೈತಿ, ಗಂಟಿ, ಅದನ್ನು ಹೊಡಿಬೇಡ್ರಿ, ಹೊಡೀರಿ ತಪ್ಪತಿ ಹೊಡೀರಿ. ಆಲ್ ಅಂತ ನೋಟಿಫಿಕೇಷನ್ ಆಲ್ ಅಂತ ಬರ್ತೈತಿ, ಅದನ್ನು ನೋಟಿಫಿಕೇಷನ್ ಆಲ್ ಅಂತ ಹೊಡಿರಿ. ಯಾಕಂದ್ರೆ ನಾ ಯಾವುದೋ ವಿಡಿಯೋ ಮಾಡಿರು ನಿಮಗೆ ತಟ್ಟನೆ ನಿಮಗೆ ಮೆಸೇಜ್ ಬಂದುಬಿಡ್ತೈತಿ. ನಾ ಹಾಕೋರಿಗೆ ಯೂಟ್ಯೂಬ್ದಾಗ ಹಾಕೋರಿಗೆ ನಿಮಗೆ ಮೆಸೇಜ್ ಬರ್ತೈತಿ. ಹಾಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಎಲ್ಲರಿಗೂ ಬೆಳಗಿನ ವಂದನೆಗಳು. ಹಾಗೆ ಗುಡ್ ಮಾರ್ನಿಂಗ್ ಎಲ್ಲರಿಗೂ. Thank you very much ಈ ವಿಡಿಯೋ ನೋಡಿದ್ದಕ್ಕೆ.